Hi everyone, welcome back to my channel. Welcome back to another new video. ಇವತ್ತಿನ ವಿಡಿಯೋ ಒಳಗೆ ನಮ್ಮ ಉತ್ತರ ಕರ್ನಾಟಕ ಸ್ಟೈಲ್ ಒಳಗೆ ಅವಲಕ್ಕಿ ಚೂಡ ಹೆಂಗೆ ಮಾಡೋದಂತ ನೋಡೋಣ. ಇದನ್ನ ಮಾಡಾಕ ಫಸ್ಟ್ ಒಂದು ಬಾಳ್ಗೆ ಇಟ್ಕೋರಿ. ಅದಕ್ಕೆ ಒಂದು ಏಳರಿಂದ ಎಂಟು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋರಿ. ಎಣ್ಣೆ ಕಾದ್ಮೇಲೆ ಒಂದು ಅರ್ಧ ಕಪ್ನಷ್ಟು ಶೇಂಗಾ ಶೇಂಗಾ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೋರಿ, ಕಲರ್ ಚೇಂಜ್ ಆಗೋವರೆಗೂ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಪುಟಾಣಿ ಹಾಕೋರಿ. ಪುಟಾಣಿ ಹಾಕಿ ಮತ್ತೆ ಸ್ವಲ್ಪ ಫ್ರೈ ಮಾಡ್ಕೋರಿ. ಇವೆರಡು ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಬೇಕು, ಅಲ್ಲಿ ಮಟ್ಟ ಫ್ರೈ ಮಾಡ್ಕೊರಿ. ನೆಕ್ಸ್ಟ್ ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನ್ನಷ್ಟು ಸಾಸಿವೆ ಹಾಕೋರಿ. ಆಮೇಲೆ ಒಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕಿ ಮತ್ತೆ ಎಲ್ಲನೂ ಫ್ರೈ ಮಾಡ್ಕೊರಿ. ನೆಕ್ಸ್ಟ್ ಇದಕ್ಕೆ ಒಂದು ಅರ್ಧ ಕಪ್ನಷ್ಟು ಹಸಿಮೆಣ್ಸಿಕಾಯಿ. ಈ ಮೆಣ್ಸಿಕಾಯಿನ ತೆಳ್ಳಗೆ ಹೆಚ್ಕೊಂಡು ಬಿಸಿಲು ಒಳಗೆ ಒಣಗಿಸ್ಕೊಂಡು ಇಟ್ಕೊಂಡಿರ್ತೀವಿ ಫಸ್ಟು. ಸೊ ಸ್ವಲ್ಪ ಡ್ರೈ ಇರೋ ಹಸಿಮೆಣ್ಸಿಕಾಯಿ ಹಾಕೋರಿ. ನೆಕ್ಸ್ಟು ಒಂದು ಸ್ವಲ್ಪ ಕರಿಬೇವು ಹಾಕೋರಿ. ಆಮೇಲೆ ಇದಕ್ಕೆ ಒಂದು ಏಳರಿಂದ ಎಂಟು ಎಸಳಿನಷ್ಟು ಬೆಳ್ಳುಳ್ಳಿ ಜಜ್ಜಿ ಹಾಕೋರಿ. ನೆಕ್ಸ್ಟ್ ಒಂದು ಸ್ವಲ್ಪ ಇಂಗು ಹಾಕೋರಿ. ಆಮೇಲೆ ಒಂದರಿಂದ ಎರಡು ಸ್ಪೂನಷ್ಟು ಧನಿಯಾ ಪೌಡ್ರ್ ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಸ್ಪೂನ್ನಷ್ಟು ಎಳ್ಳು ಹಾಕ್ಕೊಂಡೇನಿ. ಎಲ್ಲನೂ ಹಾಕಿ ಮತ್ತೆ ಕರೆಕ್ಟಾಗಿ ಫ್ರೈ ಮಾಡ್ಕೊರಿ. ನೆಕ್ಸ್ಟು ಇಲ್ಲೊಂದು ಅರ್ಧ ಸ್ಪೂನ್ನಷ್ಟು ಅರಿಶಿನ ಪುಡಿ ಹಾಕ್ಕೊಳತ್ತೀನಿ. ಆಮೇಲೆ ಒಂದು ಕಪ್ನಷ್ಟು ಒಣ ಕೊಬ್ಬರಿ ತುರಿದು ಹಾಕ್ಕೊಳತ್ತೀನಿ. ಇದನ್ನು ನಾವು ಸ್ಟೋರ್ ಮಾಡಿ ಇಡ್ತೇವೆ ಅಂತ ಹೇಳಿ ಎಲ್ಲನೂ ಡ್ರೈ ಇಂಗ್ರೀಡಿಯೆಂಟ್ಸ್ ಹಾಕ್ಕೋತೀವಿ. ಅದಕ್ಕೆ ಮೆಣ್ಸಿನ್ಕಾಯಿನೂ ಸ್ವಲ್ಪ ಬಿಸಿಲಿಗೆ ಒಣಗಿಸಿ ಹಾಕ್ಕೊಳತ್ತೇವಿ. ಆಮೇಲೆ ರುಚಿಗೆ ತಕ್ಕಷ್ಟು ಇಲ್ಲಿ ಉಪ್ಪು ಹಾಕ್ಕೊಂಡೇನಿ. ಎಲ್ಲ ಹಾಕಿ ಫ್ರೈ ಮಾಡ್ಕೊರಿ. ನಾವು ಈ ಅವಲಕ್ಕಿ ಮಾಡೋಕೆ ಪೇಪರ್ ಅವಲಕ್ಕಿ ಯೂಸ್ ಮಾಡ್ಕೋತೇವಿ, ತೆಳ್ಳನ ಅವಲಕ್ಕಿ. ಅದನ್ನು ಪೂರ್ತಿ ಖಡಕ್ ಬಿಸಿಲು ಒಳಗೆ ಒಂದು ಮೂರಿಂದ ನಾಲ್ಕು ತಾಸು ಒಣಗಿಸಿಟ್ಕೊಂಡಿರ್ಬೇಕು. ಅಂದ್ರೆ ಅವಲಕ್ಕಿ ಕ್ರಿಸ್ಪಿ ಮತ್ತು ಚಲೋ ಆಗ್ತಾವೆ. ಸೊ ಇವಾಗ ನಮ್ಮ ಒಗ್ಗರಣೆ ಎಲ್ಲ ರೆಡಿ ಆಗೈತಿ. ಇವಾಗ ಸ್ಟವ್ ಆಫ್ ಮಾಡಿಕೊಂಡು ನಾವು ಒಣಗಿಸಿಟ್ ಇಟ್ಟಿರೋ ಅವಲಕ್ಕಿನ ಇಲ್ಲಿ ಆ್ಯಡ್ ಮಾಡ್ಕೋತೇನೆ. ಸೊ ಇಲ್ಲಿ ನಾನು ಒಂದು ಬುಟ್ಟಿಯಷ್ಟು ಅವಲಕ್ಕಿನ ಒಣಗಿಸಿ ಇಟ್ಕೊಂಡೇನಿ. ಆ ಅವಲಕ್ಕಿ ಹಾಕ್ಕೊಂಡು ಪೂರ್ತಿ ಒಗ್ಗರಣೆ ಎಲ್ಲ ಮಿಕ್ಸ್ ಆಗೋವರೆಗೂ ಇದನ್ನು ಕೈ ಆಡಿಸ್ರಿ.
ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ಕೈಯಾಡಿಸ್ರಿ. ಆಮೇಲೆ ಎಲ್ಲ ಒಗ್ಗರಣೆ ಮಿಕ್ಸ್ ಆದಮೇಲೆ ಮತ್ತೆ ಸ್ವಲ್ಪ ಸ್ಟವ್ ಆನ್ ಮಾಡಿ ಸಣ್ಣ ಉರಿ ಒಳಗೆ ಇದನ್ನು ಒಂದು ಮೂರರಿಂದ ನಾಲ್ಕು ನಿಮಿಷ ಫ್ರೈ ಮಾಡ್ಕೋಬೇಕು. ಅಂದ್ರೆ ಅವಲಕ್ಕಿ ಇನ್ನೂ ಕ್ರಿಸ್ಪಿ ಆಗ್ತಾವೆ. ಈ ಅವಲಕ್ಕಿ ಎಷ್ಟು ಕ್ರಿಸ್ಪಿ ಆಗ್ತಾವ ಅಷ್ಟು ತಿನ್ನಕ್ಕೆ ಟೇಸ್ಟಿ ಇರ್ತೈತಿ. ಫುಲ್ ಬಾಯೊಳಗೆ ಇಟ್ಟರೆ ಕರ್ಗೋ ಥರ ಆಗ್ತಾವೆ ಅವಲಕ್ಕಿ. ಇಲ್ಲಿ ನೋಡ್ಬೋದು ಎಲ್ಲ ಒಗ್ಗರಣೆ ಇಲ್ಲೇ ಮಿಕ್ಸ್ ಆಗೈತಿ. ಸೊ ನಾನು ಸ್ಟವ್ ಆನ್ ಮಾಡಿ ಸಣ್ಣ ಉರಿ ಒಳಗೆ ಇದನ್ನ ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋತೀನಿ. ಒಂದೆರಡರಿಂದ ಮೂರು ನಿಮಿಷ ಇದೇ ಥರ ಫ್ರೈ ಮಾಡಿಕೊಂಡು ಆಮೇಲೆ ಇಲ್ಲೇ ಪುಡಿ ಮಾಡ್ಕೊಂಡಿರೋ ಸಕ್ಕರೆ ಹಾಕ್ಕೊಳತ್ತೀನಿ ಒಂದೆರಡು ಸ್ಪೂನಷ್ಟು ಹಾಕಿ ಮತ್ತೆ ಇದನ್ನು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೊರಿ. ಮೇಕ್ ಶೋರ್ ನೀವು ಸಣ್ಣ ಉರಿ ಒಳಗೆ ಇದನ್ನು ಫ್ರೈ ಮಾಡಿರಿ, ಇಲ್ಲಾಂದ್ರೆ ಅವಲಕ್ಕಿ ತೆಳ್ಳಗಿರೋದ್ರಿಂದ ಜಲ್ದಿನೇ ಇವು ಹೊತ್ತಾವ. ಕಂಟಿನ್ಯೂಯಸ್ ನೀವು ಸ್ಟರ್ ಮಾಡಿಕೊಂಡು ಇದನ್ನು ಫ್ರೈ ಮಾಡ್ಕೊರಿ. ಈ ಸ್ಟೇಜ್ ಒಳಗೆ ನೀವು ಉಪ್ಪೆಲ್ಲ ಟೇಸ್ಟ್ ನೋಡಿಕೊಂಡು ಕಡಿಮೆ ಅನ್ಸಿದ್ರೆ ಇನ್ನೂ ಸ್ವಲ್ಪ ಉಪ್ಪು ಸಕ್ಕರೆ ಏನು ಬೇಕು ಹಾಕ್ಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು. ಇಷ್ಟು ಮಾಡಿಕೊಂಡ್ರೆ ನಮ್ಮ ಅವಲಕ್ಕಿ ಚೂಡ ರೆಡಿ ಆಗ್ತಾವೆ. ಇದನ್ನು ನೀವು ಏರ್ ಟೈಟ್ ಕಂಟೈನರ್ ಒಳಗೆ ಹಾಕಿಟ್ಕೊಂಡ್ರೆ ಆರಾಮಾಗಿ ಒಂದು ತಿಂಗಳವರೆಗೂ ಇಟ್ಕೊಂಡು ತಿನ್ಬೋದು. ಇಷ್ಟಾದಮೇಲೆ ಇದು ಪೂರ್ತಿ ಬಿಸಿ ಆರೋವರೆಗೂ ವೇಟ್ ಮಾಡಿರಿ. ಆಮೇಲೆ ಇದನ್ನು ಬಾಕ್ಸಿಗೆ ಹಾಕಿ ಸ್ಟೋರ್ ಮಾಡಿಟ್ಕೊರಿ. ಸೊ ಇದು ಒಂದು ಬೆಸ್ಟ್ ಟೀ ಟೈಮ್ ಸ್ನ್ಯಾಕ್ಸು. ನೀವು ಮನೆ ಒಳಗೆ ಟ್ರೈ ಮಾಡಿರಿ. ಹೆಂಗಿತ್ತಂತ ಕಮೆಂಟ್ ಮಾಡಿ ಹೇಳ್ರಿ. Thank you so much for watching the video. Recipe like ಆಗಿದ್ದರೆ ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆಲ್ಸೋ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿರಿ.